ಆದ್ರೆ ಪ್ರತಿ ವರ್ಷ ನೀವು ಒಂದೇ ತರ ಯಜ್ಞ ಮಾಡೋದಿಲ್ಲ, ಒಂದೊಂದು ವರ್ಷನೂ ಒಂದೊಂದು ವಿಭಿನ್ನವಾದ ಒಂದು ಯಜ್ಞವನ್ನು. ಅದಕ್ಕೆ ಕಾರಣ ಏನು?
ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಸನಾತನ ಧರ್ಮವನ್ನು ಕಾಪಾಡಿದಂತಹ ಆದಿಗುರು ಶಂಕರಾಚಾರ್ಯರು ಶಿವಕೇಶವರಲ್ಲಿ ಭೇದ ಇಲ್ಲ ಅಂತ ಹೇಳಿ ಒಂದು ಸಿದ್ಧಾಂತವನ್ನು ತರ್ತಾರೆ. ಅದೇನಪ್ಪ ಅಂತ ಹೇಳಿದ್ರೆ ಶಿವ ಪಂಚಾಯತನ ಪೂಜೆ ಅಂತ. ಅಂದರೆ ಶಿವನೇ ಶ್ರೇಷ್ಠ, ವಿಷ್ಣುವೇ ಶ್ರೇಷ್ಠ ಅಂತ ಹೇಳಿ ಯಾರು ಸನಾತನಿಗಳು ಭೇದ ಭಾವವನ್ನು ಮಾಡದೆ ಆದಿತ್ಯಾಂಬಿಕ ವಿಷ್ಣು ಗಣನಾಥ ಮಹೇಶ್ವರ ಶಿವ ಪಂಚಾಯತನ ಪೂಜೆ ಎನ್ನುವಂತಹ ವಿಚಾರವನ್ನು ಎಲ್ಲರಿಗೂ ಪ್ರಸ್ತುತಪಡಿಸ್ತಾರೆ. ಆದಿತ್ಯ ಅಂದರೆ ಸೂರ್ಯ, ಅಂಬಿಕಾ ಅಂತ ಹೇಳಿದರೆ ದುರ್ಗೆ, ವಿಷ್ಣು, ಗಣನಾಥ ಮತ್ತು ಈಶ್ವರ. ಇದು ಐದು ಗಣಗಳು. ನಾವು ಸ್ಕಂದಗಣ ಮತ್ತು ಗಾಣ್ಯಪತ್ಯ ಮತ್ತು ಶಾಕ್ತ್ಯ, ವೈಷ್ಣವ, ಶೈವ ಅಂತ ಏನು ವಿಂಗಡಣೆ ಮಾಡ್ತೀವಿ. ಈ ಐದೂ ರೀತಿಯ ನಾವು ಯಾವುದೇ ದೇವರನ್ನು ಪೂಜೆ ಮಾಡಿದ್ರು ಕೂಡ ಈ ಐದು ಗಣಗಳ ಒಳಗಡೆ ನಾವು ಪೂಜೆ ಮಾಡ್ತಾ ಇರ್ತೀವಿ. ಅದರಿಂದ ಬೇರೆ ಬೇರೆ ಯಾರು ಭೇದ ಭಾವ ಮಾಡಬಾರ್ದು. ಏಕೆಂದರೆ ಪರಬ್ರಹ್ಮನ್ ಅದ್ವೈತ ಅಂತ ಏನು ಸಿದ್ಧಾಂತ ಹೇಳಿದ್ರು ಶಂಕರರು, ಪರಬ್ರಹ್ಮ ಒಂದೇ ವಸ್ತು, ಅದನ್ನು ನೋಡುವಂತಹ ರೂಪ ಮಾತ್ರ ಬೇರೆ ಬೇರೆ ಆಗ್ತಾ ಇರುತ್ತೆ. ಆ ಒಂದು ಉದ್ದೇಶದಿಂದ ಶಿವಪಂಚಾಯತನ ಹೇಗೆ ಕೊಟ್ಟಿದ್ದಾರೋ ಅದೇ ರೀತಿಯಲ್ಲಿ ಪ್ರತ್ಯೇಕ ದೇವತೆಗಳನ್ನು ನಾವು ಪ್ರತಿ ವರ್ಷವೂ ಲೋಕಕಲ್ಯಾಣಾರ್ಥ ಒಂದು ಹವಿಸ್ಸನ್ನು ಕೊಟ್ಟು ಯಜ್ಞವನ್ನು ಮಾಡುವಂತಹ ಪದ್ಧತಿಯನ್ನು ಇಟ್ಕೊಂಡಿದ್ದೇವೆ.